हम वेटलैंड कंजर्वेशन पर भी लगातार काम कर रहे हैं। आज भारत एशिया का सबसे बड़ा रामसर नेटवर्क बन चुका है। रामसर साइट्स की संख्या में उसके हिसाब से भारत दुनिया में तीसरे स्थान पर है।
ಜಲವೇ ಜೀವನ ಮತ್ತೆ ವೆಟ್ಲ್ಯಾಂಡ್ಗಳು ನಮ್ಮ ಗ್ರಹದ ಜೀವನ ರೇಖೆಗಳು. ನಮ್ಮ ಪರಿಸರಕ್ಕೆ ಮಾತ್ರವಲ್ಲ, ನಮ್ಮ ಸಮುದಾಯಗಳು, ಸಂಸ್ಕೃತಿ ಮತ್ತು ಜೀವನೋಪಾಯಗಳನ್ನು ಪೋಷಿಸುತ್ತವೆ. ಭಾರತದ ಪ್ರತಿಯೊಂದು ನದಿ, ಸರೋವರ ಮತ್ತು ಜೌಗು ಪ್ರದೇಶವು ಜೀವನ ಸಮತೋಲನದ ಜೀವಂತ ಕಥೆಯಾಗಿದೆ. ಭಾರತದ ವೆಟ್ಲ್ಯಾಂಡ್ ಸಂರಕ್ಷಣೆಯ ಪಯಣ ಶ್ಲಾಘನೀಯವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕೇವಲ ಎರಡು ರಾಮ್ಸರ್ ತಾಣಗಳಿಂದ ಆರಂಭಗೊಂಡ ಈ ಪ್ರಯಾಣ ಇಂದು ತೊಂಬತ್ತೆಂಟಕ್ಕೆ ತಲುಪಿದ್ದು, ರಾಮ್ಸರ್ ತಾಣಗಳ ಸಂಖ್ಯೆಯಲ್ಲಿ ಭಾರತ ಏಷ್ಯಾದಲ್ಲಿ ಅಗ್ರಸ್ಥಾನದಲ್ಲಿದೆ. ಪ್ರತಿ ತಾಣವೂ ನಮ್ಮ ಪ್ರಕೃತಿ ಪರಂಪರೆಯನ್ನು ಕಾಪಾಡುವ ಸಂರಕ್ಷಣೆ, ಪುನರುಜ್ಜೀವನ ಮತ್ತು ಬದ್ಧತೆಯ ಪ್ರತೀಕವಾಗಿದೆ. ಕೇವಲ ಒಂದು ದಶಕದಲ್ಲಿ ಭಾರತೀಯ ಬದ್ಧತೆಯ ಫಲವಾಗಿ ದೇಶಾದ್ಯಂತ ರಾಮ್ಸರ್ ತಾಣಗಳ ಸಂಖ್ಯೆಯಲ್ಲಿ ಗಮನಾರ್ಹವಾದ ಹೆಚ್ಚಳ ಕಂಡುಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮಲ್ಲಿ ಇಪ್ಪತ್ತಾರು ರಾಮ್ಸರ್ ತಾಣಗಳಿದ್ದವು. ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಅವು ಮೂವತ್ತೇಳಕ್ಕೆ ಏರಿದವು. ಇಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತಾರಾಷ್ಟ್ರೀಯವಾಗಿ ಮಾನ್ಯತೆ ಪಡೆದ ತೊಂಬತ್ತೆಂಟು ವೆಟ್ಲ್ಯಾಂಡ್ಗಳನ್ನು ಹೊಂದಿರುವುದಕ್ಕೆ ನಮಗೆ ಹೆಮ್ಮೆ ಇದೆ. ಇಂದು ಸರ್ಕಾರ ಮತ್ತು ನಾಗರಿಕರು ಇಬ್ಬರ ಸಹಭಾಗಿತ್ವದಿಂದ ಸಾಧ್ಯವಾದ ದೂರದೃಷ್ಟಿ ನೀತಿಗಳು ಮತ್ತು ನಿರಂತರ ಪ್ರಯತ್ನಗಳಿಗೆ ಸ್ಪಷ್ಟ ಪ್ರಮಾಣವಾಗಿದೆ. ಮಿಷನ್ ಸಹಭಾಗಿತ್ವ, Save Wetland Campaign, Amrit Dharohar Initiative ಮತ್ತು ಮಿಷನ್ ಲೈಫ್ಗಳ ಮೂಲಕ ಭಾರತವು ಸಂರಕ್ಷಣೆಯನ್ನು ಪ್ರತಿಯೊಂದು ಹಂತದಲ್ಲೂ ಮತ್ತಷ್ಟು ಬಲಪಡಿಸಿದೆ. ಮತ್ತೆ ಮ್ಯಾಂಗ್ರೋವ್ ಬೆಳೆಯುವುದರಿಂದ ಹಿಡಿದು ನಗರಗಳಲ್ಲಿ ವೆಟ್ಲ್ಯಾಂಡ್ಗಳ ನಿರ್ಮಾಣಗಳವರೆಗೆ ಉದಯಪುರ ಮತ್ತು ಇಂದೋರ್ ಭಾರತದ ಮೊದಲ ರಾಮ್ಸರ್ ವೆಟ್ಲ್ಯಾಂಡ್ಗಳ ನಗರಗಳೆಂದು ಕರೆಯಲ್ಪಟ್ಟಿವೆ. ಇವು ಸಂಸ್ಕೃತಿ, ಸಮುದಾಯ ಮತ್ತು ಪರಿಸರ ಸಂರಕ್ಷಣೆಯ ನಡುವಿನ ಸಹಕಾರವನ್ನು ಪ್ರತಿಬಿಂಬಿಸುತ್ತವೆ, ಅಂದರೆ ನಿಜವಾದ ಅರ್ಥದಲ್ಲಿ ಸಹಭಾಗಿತ್ವ. ವೆಟ್ಲ್ಯಾಂಡ್ಗಳು ಲಕ್ಷಾಂತರ ಜನರಿಗೆ ಜೀವನೋಪಾಯವನ್ನು ನೀಡುತ್ತವೆ, ಜೀವ ವೈವಿಧ್ಯತೆಯನ್ನು ಕಾಪಾಡುತ್ತವೆ ಮತ್ತು ಸಮುದಾಯಗಳು ಅಭಿವೃದ್ಧಿ ಹೊಂದಲು ಸಹಾಯ ಮಾಡುತ್ತವೆ. ಅವು ನೀರನ್ನು ಸಂಗ್ರಹಿಸುತ್ತವೆ, ಶುದ್ಧಗೊಳಿಸುತ್ತವೆ ಮತ್ತು ಹವಾಮಾನದ ಸಮತೋಲನ ಕಾಪಾಡುತ್ತವೆ. ವೆಟ್ಲ್ಯಾಂಡ್ಗಳನ್ನು ಸಂರಕ್ಷಿಸಿ ಭಾರತ ತನ್ನ ಭವಿಷ್ಯವನ್ನು ರಕ್ಷಿಸುತ್ತಿದೆ, ಸಮುದಾಯಗಳನ್ನು ಸಶಕ್ತಗೊಳಿಸುತ್ತಿದೆ ಮತ್ತು ಮಾನವ ಹಾಗೂ ಪ್ರಕೃತಿಯ ನಡುವಿನ ಶತಮಾನಗಳ ಹಿಂದಿನ ಸಂಬಂಧವನ್ನು ಗೌರವಿಸುತ್ತಿದೆ. ಸ್ಥಳೀಯ ನದಿಗಳಾಗಲಿ ಅಥವಾ ಕರಾವಳಿ ಜೌಗು ಪ್ರದೇಶಗಳಾಗಲಿ, ಭಾರತದ ಜೌಗು ಪ್ರದೇಶಗಳು ಪಾರಂಪರಿಕ ಜ್ಞಾನ ಮತ್ತು ಸಾಂಸ್ಕೃತಿಕ ಪರಂಪರೆಯಿಂದ ರೂಪುಗೊಂಡ ಜೀವಂತ ಪರಂಪರೆಯಾಗಿದೆ. ಜನರ ಸಹಕಾರ ಮತ್ತು ಸರ್ಕಾರದ ಪ್ರಯತ್ನಗಳೊಂದಿಗೆ ಜೌಗು ಪ್ರದೇಶಗಳನ್ನು ಸಂರಕ್ಷಿಸುವುದು ಪರಿಸರದ ಕುರಿತ ನಮ್ಮ ಕರ್ತವ್ಯವಷ್ಟೇ ಅಲ್ಲ.
ನಮ್ಮ ಸಂಪ್ರದಾಯಗಳು ಮತ್ತು ಮುಂದಿನ ತಲೆಮಾರುಗಳತ್ತ ತೆಗೆದುಕೊಳ್ಳುವ ದೃಢ ಸಂಕಲ್ಪವೂ ಹೌದು. ವೆಟ್ಲ್ಯಾಂಡ್ಗಳನ್ನು ರಕ್ಷಿಸುವ ಮೂಲಕ ನಾವು ನಮ್ಮ ಜೀವನವನ್ನೇ ರಕ್ಷಿಸುತ್ತೇವೆ.
एक सोच ये बनी रही कि प्रकृति और प्रगति एक दूसरे के विपरीत है, लेकिन आज भारत दुनिया को दिखा रहा है कि ये दोनों साथ साथ आगे बढ़ सकते हैं।